ನೋಡ್ರಿ, ಇವತ್ತು ಬಿಜಾಪುರ ನಗರ ಕೃಷಿ ಮಾರ್ಕೆಟ್ ಒಳಗೆ ಒಂದು ಹಳಿ ಇಲ್ಲಂದ್ರೆ ನೂರಾರು ವರ್ಷ ಹಳಿ ಗಿಡ ಒಂದು ಬಿದ್ದೈತಿ. ಆ ಗಿಡ ಬಿದ್ದಿದ ಮ್ಯಾಗ ಕೆಲವೊಬ್ರು ಅಂಗಡಿ ಲಾಸ್ ಆಗ್ಯಾವು, ಎರಡು ಮೂರು ಆಟೋ ರಿಕ್ಷಾದವ್ರಿಗೆ ಲಾಸ್ ಆಗ್ಯದ. ಅದ್ರಾಗ ಜನ ಇರತ್ತಾರ, ಅದ್ರಾಗ ಪ್ಯಾಸೆಂಜರ್ ಇರ್ತತ್ ಇರತ್ತಾರ. ಒಂದು ನಾಲ್ಕೈದು ಟೂ ವೀಲರು ಎಲ್ಲ ಪೂರ ಹಾಳಾಗ್ಯದ. ಇದರ ಜಿಮ್ಮೆದಾರಿ ತಗೊಳ್ಳೋರು ಯಾರು? ಈಗ ಬಿಜಾಪುರ ನಗರದಲ್ಲಿ ಬಿಜಾಪುರ ನಗರ ಶಾಸಕ ಬಿಜಾಪುರದಾಗಿಲ್ಲ. ಬಿಜಾಪುರ ಸಿಟಿ ಟೋಟಲಿ ಬೇವರ್ಷಿ ಆಗ್ಬಿಟ್ಟೈತಿ. ಇದ್ರಾಗ ಶಾ ಶಾಸನ ಮಾಡೋರು ಯಾರಿಲ್ಲ. ಬಿಜಾಪುರ ಸಿಟಿ ನಗರದ ದುರ್ಭಾಗ್ಯ ಜನರದ ಏನೈತೆ ಅಂದ್ರ ಸರಿಯಾಗ ನೀರ್ ಬರಲ್ಲ, ಮತ್ತ ಮಳಿ ಹೆಚ್ಚಾದ್ರ ಈ ರೀತಿ ನೂರಾರು ವರ್ಷ ಹಳಿ ಇದ್ದಿದ್ದ ಗಿಡ ಏನದಲ್ಲ ಬಿದ್ದದ.
ನ್ಯೂಸ್ ಖತಮ್.
ಈ ಎಲ್ಲಿದ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು? ನೀವು ಹಿಂದುತ್ವ ಪರವಾಗಿ ಹೋರಾಟ ಮಾಡ್ತಿರಲ್ಲ, ಇದೇನ ಗಿಡ ಬಿದ್ದದ ಈ ಮುಸಲ್ಮಾನ್ ಅಂಗಡಿ ಮ್ಯಾಗ ಬಿದ್ದಿಲ್ಲ, ಅದು ಎಲ್ಲಾರು ಹಿಂದೂ ಮುಸಲ್ಮಾನ್ ಕೂಡೇ ಅಂಗಡಿಗಳು ಅದಾವು, ಅವ್ರ ಮ್ಯಾಗೆ ಬಿದ್ದದ. ಮತ್ತು ಇದು ಕರೆಂಟ್ ಏನು ಬಿದ್ದ, ಕರೆಂಟ್ ಕಂಬ ಏನು ಬಿದ್ದದ, ಅದರ್ಲಿಂದ ಏನಾರ ಅನಾಹುತ ಆದ್ರೆ ಯಾರು ಜಿಮ್ಮೆದಾರ? ಜನರ ಪರವಾಗಿ ನೀವು ಏನೋ ಕಾಳಜಿ ಮಾಡಲ್ಲ ಅಂದ್ರೆ ಹ್ಯಾಂಗೆ ಸಿ ಎಮ್ ಆಗ್ತೀರಿ? ಇದರ್ಲಿಂದ ಜನರಿಗೆ ಏನು ನೀವೇ ತೋರಿಸ್ಕೊಡಾಕತ್ತೀರಿ. ಈ ಬರೋ ಈ ಇಲೆಕ್ಷನ್ ಒಳಗೆ ನಾನು ನೀವು ನನಗೆ ಓಟ್ ಹಾಕ್ಬೇಡ್ರಿ, ಹಾಂ ನಾ ನಿಮ್ಮ ಬಿಜಾಪುರ ಪರವಾಗಿ ಇಲ್ಲ, ನಾ ಬೇರೆ ಬೇರೆ ಊರು ತಿರುಗಾಡ್ತೀನಿ, ನಾ ಒಂದು ಸ್ಟಾರ್ ಪ್ರಚಾರ ಪ್ರಚಾರ ಆಗಿ ತಿರುಗಾಡ್ತೀನಿ. ಮತ್ತು ಪ್ರತಿಯೊಂದು ಭಾಷಣ ಒಳಗೆ ಇವರು ಬರೇ ಹಿಂದೂ ಮುಸ್ಲಿಂ ಬಿಟ್ಟು ಜನ ಬಿಜಾಪುರ ನಗರ ಅಭಿವೃದ್ಧಿ ಕಾರ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಏನೂ ಮಾಡಿಲ್ಲ. ಅದು ಬಿಟ್ಟು ಕೇಸಿಂದ ಇದು ಮರ ಯಾರ್ದ್ರಿ? ಏ ಮುಸಲ್ಮಾನ್ ಸಮಾಜದ್ದು ಏನು ಹಿಂದೂ ಸಮಾಜ ಯಾರ್ದದ ಮರ? ಆ ಮರ ನೂರಾರು ವರ್ಷ ಆಯ್ತದು, ಅದರ ಜಿಮ್ಮೆದಾರಿ ಯಾರು? ಫಾರೆಸ್ಟ್ ಏರಿಯಾದು. ಇದು ಬಿಟ್ಟು ಗೌರ್ಮೆಂಟ್ ಸ್ಕೂಲ್ ಸರೌಂಡ್ ಎಷ್ಟು ಕಂಪೌಂಡ್ ಅದಲ್ಲ, ಎಲ್ಲ ಹಳಿ ಗಿಡಗಳದವು, ಯಾವ ಹೊಸ ಗಿಡಗಳಲ್ಲ. ಏನಾರ ಒಂದು ರೋಡ್ ಕೆಲಸ ಮಾಡ್ಬೇಕಾದ್ರೆ ಪಟ್ಟಿ ಗಿಡ ತೆಗಿತಿರಪ್ಪ. ಈ ಮತ್ತೆ ಇದಕ್ಕೆ ಏನಾಗ್ಯದ, ಇದಕ್ಕೆ ಗಮನ ಬಂದಿಲ್ಲ. ಈಗ ಕೆ ಬಿದವ್ರದ್ದು ತಪ್ಪು, ಮತ್ತೆ ಇದು ಏನದಲ್ಲ ಇದು ಗಿಡದ್ದು ಏನು ಬಿದ್ದದ ಈ ಮಹಾನಗರ ಪಾಲಿಕೆದು ತಪ್ಪು, ಮತ್ತು ಎಲ್ಲಕ್ಕಿಂತ ಹೆಚ್ಚಿಗೆ ತಪ್ಪು ಅಂದ್ರೆ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳದವರು ತಪ್ಪೈತತ್ತ ಈ ಮೂಲಕ ನಾವು ಹೇಳಕ್ ಇಷ್ಟಪಡ್ತೀವಿ.
ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು ಏನು ಮತ್ತು ಅವರು ಏನೂ ಇದು ಮಾಡಿಕೊಟ್ಟಿಲ್ಲ ನಮಗೆ.
ಹಾಂ,
ಏನು ಹಿಂಗಾಗಿ ಗಿಡ ಬಿದ್ದು ಬಿದ್ದು ರಾತ್ರಿ ರಾತ್ರಿ
ಏನು ಏನು ನುಕ್ಸಾನ್ ಏನಾಯ್ತು?
ಚಪ್ಪಲ ಎಲ್ಲ ಇದು ಆಗಿಬಿಟ್ಟು ಪೂರಾ ಅಂಗಡಿ ಇದು ನೋಡ್ರಿ
ನಿಮ್ಮ ಪೂರ್ತಿ ಅಂಗಡಿ ಇದು ಆಗಿದೆ. ಮತ್ತು ಯಾ ಜಾನಿ ಏನೋ ನುಕ್ಸಾನ್ ಆಗಿದೆ? ಜಾನಿ ನುಕ್ಸಾನ್ ಏನೂ ಆಗಿಲ್ಲ.
ಆಗೈತ್ರಿ ಎಲ್ಲ ನುಕ್ಸಾನ ಒಳಗೆ ಆಗೈತ್ರಿ ಪೂರಾ.
ಹಾಂ ಹಾಂ
ಏನೂ ಮಾಡೋಕ್ಕಾಗೋದಿಲ್ಲ.
ಜೀವಕ್ಕೆ ಯಾರಿಗ್ರೆ ಲುಕ್ಸಾನ?
ಯಾರಿಗೇನು ಹಾನಿ ಆಗಿಲ್ಲ ರೀ, ಏನೋ ಚಲೋ ಅದು ಬಿದ್ದದ.
ಹಾಂ. ಅದು ಮತ್ತು ನಿಮ್ಮ ಅಂಗಡಿ ಅಂಗಡಿ ಪೂರ್ತಿ ಲಾಸ್ ಆಗಿದೆ.
ಹಾಂ, ಅಂಗಡಿ ಪೂರಾ ಮುದ್ದೆ ಆಗಿದೆ.
ಇದು ಫಸ್ಟಿಗೆ ಏನೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಮಾಡಿದ್ದು ಸರ್ ಇದು ಜಾಡ್ ಬಗ್ಗೆ?
ಮಾಡಿವ್ರಿ ಸರ್, ಡಿ ಸಿ ಆಫೀಸು ಕಂಪ್ಲೇಂಟು ಕೊಟ್ಟಿವಿ, ಏನು ಫಾರೆಸ್ಟ್ ಆಫೀಸು ಕಂಪ್ಲೇಂಟು ಕೊಟ್ಟಿವಿ, ಎಲ್ಲ ಕೆ ಬಿ ಕೊಟ್ಟಿವಿ.
ಹಾಂ ಹಾಂ ಹಾಂ.
ಕಂಪ್ಲೇಂಟ್ ಕೊಟ್ಟಿದ ಮೇಲೆ ಭೀ ಏನೂ ಆಕ್ಷನ್ ಆಗಿಲ್ಲ.
ಕಂಪ್ಲೇಂಟ್ ಎಲ್ಲ ಏನೂ ಆಕ್ಷನ್ ಆಗಿಲ್ಲ.
ಹಾಂ
ಮತ್ತು ಇವತ್ತು ಕೆ ಬಿ ಅವರು ಬಂದು ಸ್ವತಃ ನೋಡಿ ಹೋಗ್ಯಾರೆ.
ಹಾಂ.
ನೋಡ್ಕಿಂದ ಆಯಿತು ಮಾಡ್ತೀನಿ ತಗೋತೀನಿ ಅಂತ ಅಂದಾರ, ಇಟ್ಟೇನಿ, ಮತ್ತೇನಿಲ್ಲ.
ನಾಳೆ ದುರ್ಘಟನೆ ಆದ್ರೆ ಜವಾಬ್ದಾರಿ ಯಾರಂದ್ರೆ ನಗರದ ಲೀಡರ್ಸ್ಗಳು ಅದಾರಲ್ಲ, ಶ- ಆ, ರಾಜಕಾರಣಿಗಳು, ಅವ್ರದೇ ಜವಾಬ್ದಾರಿ. ಯಾಕಂದ್ರೆ ಎಲ್ಲ ನೋಡ್ಬೇಕಾಗತ್ರಿ. ನಗರದಲ್ಲಿ ಏನೇನ್ ಅನಾಹುತ ಆಗ್ತೈತಿ ಅವ್ರ ಜ- ಅವ್ರ ಮೇಲೆ ಬರುದಲ್ಲ. ಈ ಗೌರ್ಮೆಂಟ್ ಸ್ಕೂಲ್ ಯಾರ ಅಂಡರ್ ಅಂಡರ್ ಅಲ್ಲಿ ಬರುತ್ತಂದ್ರೆ ಎಮ್ ಎಲ್ ಎ ಯತ್ನಾಳ್ ಅಂತ ಗೊತ್ತೈತಿ. ಎಲ್ಲಾರು ಏನೇನ್ ಮಾಡ್ತಿದ್ದಾರೆ ಇದೂನು ನೋಡ್ಬೇಕು. ಎಲ್ಲಾ ಕರ್ತವ್ಯ ಯಾರು ಸಿಟಿ ರಾಜಕಾರಣಿಗಳದಾರಲ್ಲ ಅವ್ರ ಕರ್ತವ್ಯ. ಎಮ್ ಎಲ್ ಎ ಆಗ್ಲಿ, ಎಂ ಬಿ ಪಾಟೀಲ್ರಾಗ್ಲಿ, ಏನೇ ಆದ್ರೂ ನಗರದಲ್ಲಿ ಅವರೇ ಜವಾಬ್ದಾರರು. ಇದಕ್ಕೆಲ್ಲ ಏನಾರ ದೊಡ್ಡ ಅನಾಹುತ ಆದ್ರೆ ಇವರೇ ಜವಾಬ್ದಾರರು. ಅಷ್ಟು ಹೇಳಕ್ ಬಯಸ್ತೀನಿ.